Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಭಾನುವಾರದ ದಿನ ಯಾವುದೇ ಒಂದು ರೀತಿಯ ಪೂಜೆ ವ್ರತವಿಲ್ಲದೆ ಮಾಡಿಕೊಳ್ಳುವಂಥ ನಿಯಮವಿಲ್ಲದೆ ಅತಿ ಸುಲಭವಾಗಿ ಮನುಷ್ಯನಿಗೆ ಕೇಳಿಕೊಂಡ ಕೋರಿಕೆಗಳು ಬಹಳ ಶೀಘ್ರದಲ್ಲಿ ನೆರವೇರುವಂಥ ಒಂದು ಸಮಯ ಅಂತಲೇ ಹೇಳ್ಬಹುದು. ಭಾನುವಾರಕ್ಕೆ ಅಷ್ಟೊಂದು ಶಕ್ತಿ ಇದೆ. ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥ ಭಾನುವಾರ ಯಾಕೆ ಅಷ್ಟೊಂದು ವಿಶೇಷತೆ ಅಂದರೆ, ಒಂದು ಅಮಾವಾಸ್ಯೆಗೆ ಸಮನಾದಂಥ ಭಾನುವಾರದ ದಿನ ನೀವು ಏನೇ ಒಂದು ಪ್ರಯತ್ನ ಪಟ್ಟರೂ ಪರಿಹಾರ ಹುಡ್ಕೊಂಡು ಮಾಡಿದ್ರೂ ಕೂಡ ಅದಕ್ಕೆ ತಕ್ಕನಾದಂಥ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಜೀವನದಲ್ಲಿ ನೆಮ್ಮದಿ ಕಳ್ಕೊಂಡಿದ್ರೆ, ಮನಸ್ಸಿಗೆ ಸಾಕಷ್ಟು ಘಾಸಿಯಾಗಿದೆ, ಯಾರ ಹತ್ರ ಕೂಡ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನಮ್ಮ ಪರಿಸ್ಥಿತಿಗಳು ಈ ರೀತಿ ಇದೆ ಅಂತ ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಏನೆಲ್ಲ ಕಷ್ಟ ನಷ್ಟ ಬಾಧೆ ಆಗ್ತಾ ಇರುತ್ತೋ ಅದನ್ನು ಒಬ್ಬರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ನಾವು ಒದ್ದಾಡ್ತಾ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಈ ಪರಿಹಾರವನ್ನು ಭಾನುವಾರದ ರಾತ್ರಿಗಳಲ್ಲಿ ಮಾಡಿಕೊಂಡಾಗ ತುಂಬ ಶಕ್ತಿ ಅನ್ನೋದಿರುತ್ತೆ ಸ್ನೇಹಿತರೆ. ಭಾನುವಾರಕ್ಕೆ ಮಾತ್ರ. ರಹಸ್ಯ ಶಾಸ್ತ್ರಗಳಲ್ಲೂ ಕೂಡ ಮುಖ್ಯವಾಗಿ ಇದನ್ನೇ ತಿಳಿಸಿರುವಂಥದ್ದು. ಅಂದರೆ ನಾವು ಮಾಡುವಂಥ ಪರಿಹಾರಗಳನ್ನು ಬೇರೆಯವರ ಹತ್ರ ಹೇಳ್ಕೊಳ್ಬಾರ್ದು ತಕ್ಷಣಕ್ಕೆ. ಅದು ಆ ನೆಗೆಟಿವ್ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂದರೆ ಬೇರೆಯವರೆಲ್ಲರೂ ಕೂಡ ನಮ್ಗೆ ಒಳ್ಳೆಯದಾಗಲಿ ಅಂತಲೇ ಬಯಸ್ತಾ ಇರೋದಿಲ್ಲ, ಇನ್ನೂ ಇವರು ಇನ್ನೂ ಚೆನ್ನಾಗಾಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂತಂದ್ಬಿಟ್ಟು ಅಸೂಯೆ ಪಟ್ಕೊಳ್ಳುವಂಥ ಜನರ ಮಧ್ಯೆ ನಾವು ಜೀವನ ಮಾಡ್ತಾ ಇರೋದ್ರಿಂದ ನಾವು ಪ್ರತಿ ಹಂತದಲ್ಲೂ ಕೂಡ ನಮಗೆಲ್ಲ ಕೆಲಸಗಳು ಆಗ್ತಾಯಿದೆ ಅಂತ ಅಂದ್ಕೊಳ್ತೀವಿ. ಆ ಖುಷಿಯಲ್ಲಿ ಶೇರ್ ಮಾಡ್ಕೊಂಡು ಬಿಡ್ತೀವಿ. ಈ ಕೆಲಸಕ್ಕೆ ಕೈ ಹಾಕಿದ್ದೀನಿ, ಈ ಥರ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ನಾವು ಫಸ್ಟೇ ನಮ್ಮ ಜೀವನದಲ್ಲಿ ಏನು ನಡಿಬೇಕು, ಏನಾಗುತ್ತೆ ಅನ್ನೋದನ್ನು ನಾವೊಂದು ಪ್ಲ್ಯಾನ್ ಮಾಡ್ಕೊಂಡಿರೋದನ್ನ ಹೇಳ್ತೀವಿ. ಆಗ ಅದು ಮತ್ತೆ ಕೆಳಗಡೆ ಬಿದ್ದೋಗುತ್ತೆ, ಆ ಕೆಲಸ ಆಗೋದೇ ಇಲ್ಲ. ಅದು ಕರೆಕ್ಟಾಗಿ ಆಗುತ್ತೆ ಅಂತ ನಾವು ತುಂಬ ನಂಬಿಕೆಯಿಂದ ಆ ಕೆಲಸವನ್ನು ಅಷ್ಟೇ ಒಂದು ಆ ತಯಾರಿ ಕೂಡ ಮಾಡ್ಕೊಂಡಿದ್ದಾಗ ಯಾಕೆ ಈ ಥರ ಫೇಲ್ಯೂರ್ ಆಯಿತು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಅಂದರೆ ನಾವು ಹೇಳ್ಕೊಂಡ್ಬಿಟ್ಟಿರ್ತೀವಿ ಸ್ನೇಹಿತರೆ, ಯಾವುದೇ ಕೆಲಸ ಆಗುವವರೆಗೂ ಯಾರ ಹತ್ರ ಕೂಡ ನೀವು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಅಸೂಯೆ ಪಟ್ಕೊಂಡು ಜಾಸ್ತಿ ನಮಗೆ ಯಾವುದೇ ರೀತಿಯಾದಂಥ ಪಾಸಿಟಿವ್ ಆಗಿ ಆಗಬಾರ್ದು, ನಮ್ಮ ಜೀವನದಲ್ಲಿ ನಾವು ಕಷ್ಟನೇ ಪಡಬೇಕು ಅಂತ ಬಯಸುವಂಥ ಜನರ ಮಧ್ಯದಲ್ಲಿದ್ದೀವಿ ಒಂದು. ಇನ್ನೊಂದು, ಸುಮ್ಮನೆ ಇವ್ರಿಗೇನು ಕೆಲಸ ಇವ್ರ ಕೈಯಲ್ಲಿ ಆಗೋದಿಲ್ಲ, ಸುಮ್ಮನೆ ಹೇಳ್ಕೊಳ್ತಾರಷ್ಟೇ ಅಂತಂದ್ಬಿಟ್ಟು ಮಾತಾಡುವಂಥವರು, ಹೀಯಾಳಿಸುವಂಥ ಜನರು ಜಾಸ್ತಿ.
ಈ ಎರಡೂ ಥರದ ಜನರ ಮಧ್ಯದಲ್ಲಿ ಬದುಕ್ತಾ ಇರೋದ್ರಿಂದ ಯಾವುದೇ ಕೆಲಸ ಆಗಲಿ ನೀವು ಆಗುವವರೆಗೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ರೀತಿಯ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ, ನಿದ್ದೆ ಚೆನ್ನಾಗಿ ಬರೋದಕ್ಕೆ, ಕೆಟ್ಟ ಕನಸುಗಳು ನಮ್ಮ ಹತ್ತಿರ ಕೂಡ ಸುಳಿಯದೇ ಇರುವ ರೀತಿ ಒಂದು ಪರಿಹಾರ. 2 ಲವಂಗಗಳು ಮೊಗ್ಗಿರುವಂಥದ್ದು, 2 ಅಥವಾ 3 ಲವಂಗಗಳನ್ನು ಹಾಗೂ 1 ರೂಪಾಯಿ ಕಾಯಿನನ್ನು ತಗೊಳ್ಳಿ. ತೊಳೆದು ಕ್ಲೀನಾಗಿ ಆ 1 ರೂಪಾಯಿ ಕಾಯಿನನ್ನು ನೀವು ಇಟ್ಕೊಳ್ಬೇಕು. ಈ ಎರಡನ್ನು ಕೂಡ ಗಂಡು ಮಕ್ಕಳಾದರೆ ಬಲಗೈಯಲ್ಲಿ ಇಟ್ಕೊಳ್ಳಿ, ಹೆಣ್ಣು ಮಕ್ಕಳಾದರೆ ಎಡಗೈಯಲ್ಲಿ ಇಟ್ಕೊಳ್ಳಿ. ಅಂದರೆ ಮುಷ್ಟಿ ಮಾಡಿಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಅಥವಾ ನಿಮಗೆ ನಿದ್ದೆಯಲ್ಲಿ ಏನಾದರೂ ಕೆಟ್ಟ ಕನಸುಗಳು, ನಿದ್ದೆ ಬರದೇ ಇರುವ ರೀತಿ ಕಾಡ್ತಾ ಇದ್ದರೆ ಆ ಥರ ಏನಿರುತ್ತೋ ಅದನ್ನು ಕೇಳಿಕೊಂಡು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ನಿಮ್ಮ ತಲೆದಿಂಬಿನ ಕೆಳಗಿಟ್ಟು ಮಲ್ಕೊಂಡ್ಬಿಡಿ. ಮಾರನೆಯ ದಿನ ಮಾತ್ರ ಆ ಲವಂಗಗಳನ್ನು ಮಾತ್ರ ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಆ 1 ರೂಪಾಯಿ ಜೊತೆ ನಿಮ್ಗೆ ಇನ್ನೂ ಶಕ್ತಿ ಇದೆ ಅಂತ ಹೇಳಿದ್ರೆ ಯಾರಿಗಾದರೂ ಅಸಹಾಯಕರು, ನಿರ್ಗತಿಕರಿಗೆ ಆ ದುಡ್ಡನ್ನು ಸೇರಿಸ್ಬಿಡಿ. ಅದರ ಪುಣ್ಯ ಫಲ 100,000ರಷ್ಟು ನಿಮ್ಗೆ ಹಿಂತಿರುಗಿ ಬರುತ್ತೆ ಸ್ನೇಹಿತರೆ. ಇನ್ನೊಂದು ಪರಿಹಾರ ಬಂದು, ನಮ್ಮ ಸಮಸ್ಯೆಗಳನ್ನು ಜಾಸ್ತಿ ಕಠಿಣವಾದ ಪರಿಸ್ಥಿತಿಗಳಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ, ನಮಗೆ ಅದರಿಂದ ಹೊರಗೆ ಬಂದುಬಿಡಬೇಕು, ಯಾಕೋ ಯಾರೂ ಸಹಾಯನೂ ಮಾಡ್ತಾ ಇಲ್ಲ, ನಮಗೆ ದೈವ ಆಶೀರ್ವಾದ ಕೂಡ ಯಾಕೋ ಇಲ್ಲ, ಪದೇ ಪದೇ ದೇವರು ಕೂಡ ನಮಗೆ ಕಷ್ಟನೇ ಕೊಡ್ತಾ ಇದ್ದಾನೆ ಅಂತ ನಾವು ಕೆಲವೊಂದು ಬಾರಿ ಅಂದ್ಕೊಳ್ತಾ ಇರ್ತೀವಿ. ಆದರೆ ನಾವು ಮಾಡುವಂಥ ಕೆಲಸಕ್ಕೆ ಅದಕ್ಕೆ ತಕ್ಕನಾದಂಥ ಫಲ ಅನ್ನೋದು ಕೂಡ ಸಿಗಬೇಕು ಅಂದರೆ ಸ್ವಲ್ಪ ಸಮಯ ನಾವು ಕಾಯಲೇಬೇಕಾಗುತ್ತೆ. ಕೆಲವೊಂದು ಬಾರಿ ತುಂಬಾ ವೆಯ್ಟ್ ಮಾಡಿದ್ದೀವಿ, ನಾವು ಅಂದುಕೊಂಡಿರುವಂಥದ್ದು ಯಾವುದೂ ನಡೀತಾ ಇಲ್ಲ ಅಂತ ಒಂದೊಂದು ಸಾರಿ ಮನಸ್ಸಿಗೆ ತುಂಬ ಘಾಸಿಯಾಗುತ್ತೆ. ಯಾಕಂದರೆ ನಾವು ಒಂಥರ ನಿಂತ ನೀರಾಗ್ಬಿಟ್ಟಿದ್ದೀವಿ, ಎಷ್ಟೋ ವರ್ಷಗಳಿಂದ ಮುಂದೆ ಸಾಗ್ತಾನೆ ಇಲ್ಲ, 6 ಕತ್ತುತ್ತಾ ಇಲ್ಲ, 3 ಕೀಳಿತಾ ಇಲ್ಲ, ನಮ್ಮ ಜೀವನ ಈ ರೀತಿಯಾಗಿದೆ ಅಂತ ನಾವು ಒಂದು ಕೆಲಸಕ್ಕಾಗಿರಬಹುದು, ಮನೆ ಕಟ್ಟುವಂಥ ವಿಚಾರ ಆಗಿರಬಹುದು, ಮಕ್ಕಳಿಗೆ ಏನಾದರೂ ಮಾಡಿಕೊಡ್ಬೇಕು ಅನ್ನುವಂಥದ್ದಿರಬಹುದು, ತುಂಬ ನಾವು ನೋಡಿರ್ತೀವಿ. ನೋಡಿ ಸ್ನೇಹಿತರೆ, ಸುಮ್ಮನೆ ಏನೋ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಆದರೆ ಅದು ಯಾವ ರೀತಿ ಹೋಗ್ತಾ ಇದೆ, ಏನಕ್ಕೆ ಯೂಸ್ ಆಗ್ತಾ ಇದೆ ಅಂತ ಗೊತ್ತೇ ಆಗೋದಿಲ್ಲ. ಆ ಥರ ಜೀವನ ಮಾಡ್ತಾ ಇರ್ತೀವಿ. ನಮ್ಮ ಜೀವನದಲ್ಲಿ ಸುಧಾರಣೆ ಕಾಣಬೇಕು. ನಾವು ಕೂಡ ಸಮಾಜದಲ್ಲಿ ನಮ್ಮ ಹೆಸರು, ಗೌರವ, ಘನತೆ ಎಲ್ಲವನ್ನು ಕೂಡ ನಾವು ಕಾಪಾಡ್ಕೊಳ್ಬೇಕು. ನಮ್ಮ ಹೆಸರನ್ನು ಎಲ್ಲರೂ ಗುರ್ತಿಡಿಬೇಕು. ಈ ಥರ ಆಸೆ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಈ ಕಾಲದಲ್ಲಿ ದುಡ್ಡು, ಆಸ್ತಿ ಯಾರ ಹತ್ರ ಇರುತ್ತೋ ಅವರನ್ನೇ ಚೆನ್ನಾಗಿ ನೋಡುವಂಥದ್ದು. ಅಂದರೆ ಪ್ರಪಂಚದಲ್ಲಿ ಮನುಷ್ಯರು ಈ ರೀತಿ ಬದಲಾವಣೆ ಆಗಿರುವಂಥದ್ದು. ಪ್ರಪಂಚ ಹಾಗೂ ಪರಿಸರ ಯಾವುದು ಬದಲಾಗೋದಿಲ್ಲ, ಮನುಷ್ಯನ ಮನಸ್ಥಿತಿಗಳು ಬದಲಾಗಿರುವಂಥದ್ದು. ಅದನ್ನೆಲ್ಲವೂ ಕೂಡ ನಾವು ನಮ್ಮ ಮನಸ್ಸಲ್ಲಿ ಇದು ಎಲ್ಲವೂ ಪಡ್ಕೊಳ್ಬೇಕು ಅನ್ನುವಂಥ ದೃಢ ಸಂಕಲ್ಪ ಏನಾದರೂ ಇದ್ದರೆ ನೀವು ಒಂದು ಕವರಲ್ಲಿ ಬಿಳಿ ಸಾಸಿವೆ, ಅರಿಶಿಣ, ಕುಂಕುಮ ಹಾಗೂ ಸ್ವಲ್ಪ ಗಂಧ ಹಾಗೂ ಕರ್ಪೂರದ ಬಿಲ್ಲೆಗಳು ಒಂದು ಎರಡು ಎಷ್ಟಾದರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಲವಂಗಗಳು, ಮೊಗ್ಗಿರುವಂಥ ಲವಂಗ 2 ಅಥವಾ 3, ಇದನ್ನೇ ಎಲ್ಲವೂ ಕೂಡ ನಾವು ಕೌಂಟ್ ಮಾಡಬೇಕು ಅಂತೇನೂ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬಿಳಿ ಸಾಸಿವೆ ತುಂಬಾ ನಕಾರಾತ್ಮಕ ಶಕ್ತಿಗಳನ್ನು, ಆ ನೆಗೆಟಿವನ್ನು ಬೇಗ ಫಾಸ್ಟಾಗಿ ಅಬ್ಸರ್ವ್ ಮಾಡುವಂಥ ಶಕ್ತಿ ಬಿಳಿ ಸಾಸಿವೆಗೆ ಇದೆ ಸ್ನೇಹಿತರೆ. ಅಕಸ್ಮಾತ್ ಅದು ಇಲ್ಲ ಅಂತ ಹೇಳಿದ್ರೆ ಆ ಜಾಗದಲ್ಲಿ ನೀವು ಬೇರೆ ಸಾಸಿವೆ, ಕಪ್ಪು ಸಾಸಿವೆಯನ್ನು ಕೂಡ ಯೂಸ್ ಮಾಡಬಹುದು. ಇಷ್ಟನ್ನು ಒಂದು ಕವರಲ್ಲಿ ನೀವು ಹಾಕ್ಕೊಳ್ಬೇಕು. ಒಂದು ನೆನಪಲ್ಲಿಟ್ಕೊಳ್ಳಿ, ನಿಮ್ಗೇನು ಕೊರತೆ ಇರುತ್ತೆ, ನಿಮ್ಮ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅವುಗಳನ್ನು ಹೇಳ್ಕೊಳ್ತಾ ಈ ಕವರಲ್ಲಿ ಇಟ್ಟಿರುವಂಥದ್ದನ್ನು ನೀವು ಕ್ಲೀನಾಗಿ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಈ ರೀತಿ ಎಲ್ಲ ನಮ್ಮ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಒಂದು ದಾರಿಯನ್ನು ತೋರಿಸು ಅಂತಂದ್ಬಿಟ್ಟು ಇದನ್ನು ಕೂಡ ನೀವೇನು ಮಾಡಬೇಕು ಅಂದರೆ ಕ್ಲೀನಾಗಿ ಒಂದು ಜಾಗದಲ್ಲಿ, ಅಂದರೆ ಅದನ್ನು ಟಚ್ ಮಾಡಬಾರ್ದು, ಮತ್ತು ಆ ಥರ ಇರುವಂಥ ಜಾಗದಲ್ಲಿ ಇಟ್ಬಿಡಬೇಕು. ಇದನ್ನು ಭಾನುವಾರ ರಾತ್ರಿಯೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ತದನಂತರ ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ನೀವು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸ್ 7 ಸಾರಿ ಸುತ್ತಬಿಟ್ಟಿದ್ದೆ ಮನೆಯ ಹೊರಗಡೆ ಬಂದು ಇದನ್ನು ಸುತ್ತಿ ಇದನ್ನೆಲ್ಲವೂ ಕೂಡ ಒಂದು ಪ್ಲೇಟು ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಆ ವಸ್ತುಗಳನ್ನು ಸುಟ್ಟು ಬಿಡಬೇಕು. ಮನೆಯ ಹೊರಗಡೆ ಬಂದು ಸುಟ್ಟುಬಿಟ್ಟು ತದನಂತರ ಅದನ್ನೆಲ್ಲ ತೆಗೆದುಬಿಟ್ಟು ನೀವು ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕ್ಬಿಟ್ರೆ ಸಾಕು. ಇಷ್ಟು ಮಾಡ್ಕೊಳ್ಳಿ. ಒಂದು ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಭಾನುವಾರಗಳು ಮಾಡ್ಕೊಳ್ಳಿ. ತುಂಬ ದೊಡ್ಡ ಬದಲಾವಣೆ ಅನ್ನೋದಾಗುತ್ತೆ ನಿಮ್ಮ ಲೈಫಲ್ಲಿ. ನೀವೇ ಆಶ್ಚರ್ಯ ಪಡ್ತೀರಾ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.